ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಎಷ್ಟು ಕಾಲ ನಟಿಸಿ ನಂಬಿಸಿ ನಗೆಯ ಸೂಸುವೆ ಅನ್ನುವ ಕವಿತೆ. ಎಷ್ಟು ಕಾಲ ನಟಿಸಿ ನಂಬಿಸಿ ನಗೆಯ ಸೂಸುವೆ, ಎಷ್ಟೊಂದು ಸಮಯ ಸರಿದೂ ಬಣ್ಣ ಪೂಸುವೆ, ಇಷ್ಟವಿರದ ಬಂದ ಗಂಧವಾಗಬಹುದೇ ನೋವೆ. ಎಷ್ಟು ಕಾಲ ನಟಿಸಿ ನಂಬಿಸಿ ನಗೆಯ ಸೂಸುವೆ, ಎಷ್ಟೊಂದು ಸಮಯ ಸರಿದು ಬಣ್ಣ ಪೂಸುವೆ, ಇಷ್ಟವಿರದ ಬಂದ ಗಂಧವಾಗಬಹುದೇ ನೋವೆ. ಚೆಲುವ ನೆಚ್ಚಿ ಗರಿಯ ಬಿಚ್ಚುತ್ತಾ ಹಾರೇ ಹಾರುವೆ, ಒಲುಮೆ ಕಣ್ಣ ತೆರೆಯದೇ ಬೇಗೆ ಭಾಗ್ಯವೆನ್ನುವೆ, ನಲುವಿನೊಂದು ಸೂತ್ರ ನೈಜ ಪ್ರೀತಿ ಬೆಳಕಲ್ಲವೇ. ಚೆಲುವ ನೆಚ್ಚಿ ಗರಿಯ ಬಿಚ್ಚುತ್ತ ಹಾರೇ ಹಾರುವೆ, ಒಲುಮೆ ಕಣ್ಣ ತೆರೆಯದೇ ಬೇಗೆ ಭಾಗ್ಯವೆನ್ನುವೆ, ನಲುವಿನೊಂದು ಸೂತ್ರ ನೈಜ ಪ್ರೀತಿ ಬೆಳಕಲ್ಲವೇ. ಎಷ್ಟು ಕಾಲ ನಟಿಸಿ ನಂಬಿಸಿ ನಗೆಯ ಸೂಸುವೆ, ಎಷ್ಟೊಂದು ಸಮಯ ಸರಿದೂ ಬಣ್ಣ ಪೂಸುವೆ, ಇಷ್ಟವಿರದ ಬಂದ ಗಂಧವಾಗಬಹುದೇ ನೋವೇ. ತೋರಿಕೆಯ ಮುಖವಾಡಗಳಚು ಸಂತೋಷವೇ, ಕೋರಿಕೆಯ ನರ್ಪಿಸಿ ಶರಣಾಗಿರು ಎಲ್ಲ ಗೆಲ್ಲುವೆ, ತೂರಿಕೊಳ್ಳುವಾಟ ಚೆನ್ನವಲ್ಲ ಅನುರಾಗ ಬೆಲ್ಲವೇ. ತೋರಿಕೆಯ ಮುಖವಾಡಗಳಚು ಸಂತೋಷವೇ, ಕೋರಿಕೆಯ ನರ್ಪಿಸಿ ಶರಣಾಗಿರು ಎಲ್ಲ ಗೆಲ್ಲುವೆ, ತೂರಿಕೊಳ್ಳುವಾಟ ಚೆನ್ನವಲ್ಲ ಅನುರಾಗ ಬೆಲ್ಲವೇ. ಎಷ್ಟು ಕಾಲ ನಟಿಸಿ ನಂಬಿಸಿ ನಗೆಯ ಸೂಸುವೆ, ಎಷ್ಟೊಂದು ಸಮಯ ಸರಿದು ಬಣ್ಣ ಪೂಸುವೆ, ಇಷ್ಟವಿರದ ಬಂದ ಗಂಧವಾಗಬಹುದೇ ನೋವೇ. ಪಡೆವುದೊಂದೇ ನಿಜವಲ್ಲವೇ ಕೊಟ್ಟರೆ ಗೆಲ್ಲುವೆ, ತಡೆಗೋಡೆ ಗಳಿಸಿಬಿಡು ಆಸೆ ಆಮಿಷಗಳಲ್ಲವೇ, ಕಡೆಗಣಿಸಿ ನಲ್ನುಡಿ ಗುಣಿಸಿ ಬಾಗಿಸಿ ಫಲವಿಲ್ಲವೇ. ಪಡೆವುದೊಂದೇ ನಿಜವಲ್ಲವೇ ಕೊಟ್ಟರೆ ಗೆಲ್ಲುವೆ, ತಡೆಗೋಡೆ ಗಳಿಸಿಬಿಡು ಆಸೆ ಆಮಿಷಗಳಲ್ಲವೇ, ಕಡೆಗಣಿಸಿ ನಲ್ನುಡಿ ಗುಣಿಸಿ ಬಾಗಿಸಿ ಫಲವಿಲ್ಲವೇ. ಎಷ್ಟು ಕಾಲ ನಟಿಸಿ ನಂಬಿಸಿ ನಗೆಯ ಸೂಸುವೆ, ಎಷ್ಟೊಂದು ಸಮಯ ಸರಿದೂ ಬಣ್ಣ ಪೂಸುವೆ, ಇಷ್ಟವಿರದ ಬಂದ ಗಂಧವಾಗಬಹುದೇ ನೋವೇ ನೋವೇ. ನೈಜತೆಯ ನಿಜ ರೂಪ ಶ್ರೇಷ್ಠ ನಗೆಯ ಆಭರಣವೇ, ವಿಜಯ ಮಾಲೆ ತೊಡಿಸಿ ಒಲವು ಚೈತ್ರ ಚೆಲುವೆ, ನಿಜಕ್ಕೂ ತಿಳಿ ಪ್ರೀತಿ ಕುರುಡು ಒಳಗಣ್ಣು ಚೆನ್ನವೇ. ನೈಜತೆ ನಿಜ ರೂಪು ಶ್ರೇಷ್ಠ ನಗೆಯ ಆಭರಣವೇ, ವಿಜಯ ಮಾಲೆ ತೊಡಿಸಿ ಒಲವು ಚೈತ್ರ ಚೆಲುವೆ, ನಿಜಕ್ಕೂ ತಿಳಿ ಪ್ರೀತಿ ಕುರುಡು ಒಳಗಣ್ಣು ಚೆನ್ನವೇ. ಎಷ್ಟು ಕಾಲ ನಟಿಸಿ ನಂಬಿಸಿ ನಗೆಯ ಸೂಸುವೆ, ಎಷ್ಟೊಂದು ಸಮಯ ಸರಿದೂ ಬಣ್ಣ ಪೂಸುವೆ, ಇಷ್ಟವಿರದ ಬಂದ ಗಂಧವಾಗಬಹುದೇ ನೋವೇ, ಇಷ್ಟವಿರದ ಬಂದ ಗಂಧವಾಗಬಹುದೇ ನೋವೇ. ನಮಸ್ಕಾರ.